ಕಳಸಾಪುರ. ಎರಡು ಸಿನಿಮಾ ಶೂಟಿಂಗ್ ನಡೀತಲ್ಲಮ್ಮ. ಆಶೀರ್ವಾದ ಮಾಡು ಮಮ್ಮಿ. ಏ ಅಮ್ಮ, ಈ ವಯಸ್ಸಿನ ಎಷ್ಟು ವಯಸ್ಸಮ್ಮ ಹುಡುಗಿ? ಏ ಕರೆ ಹುಡುಗಿ ಬರೀ 85 ವರ್ಷ. ಆಶೀರ್ವಾದ ಮಾಡು. ನೋಡಿ, ಹಣ್ಣು ಕೊಟ್ಟು ಮಗ ಖಾಲಿ ಬಿಡ್ತಾರೆ. ಇಂಥ ದಡ್ಡರು ಇವರೆಲ್ಲ. ಆಸ್ತಿ ಬರ್ದು ಬರ್ದು ಕೊಡ್ಬೇಕು. ಅಮೃತ ಏ ತಿನ್ಬಿಟ್ಟಿ ಕಣ, ನಮಗಿಲ್ಲ ಮಾಮನ ತಿನ್ಬಿಡ್ತಾನೆ. ಯಾವ ಊರು ಮಮ್ಮಿ?
ಬೆಂಗಳೂರು. ನಾನು ಒಂದ್ಸತಿ ಬಂದಾಗ ನನ್ನ ಪಕ್ಕ ಬಂದು ಕೂತಿದ್ರ ನೀವು.
ನಾನೇ ಕೂತಿದ್ದೆ ಮಮ್ಮಿ.
ನೀವೇ ಬಂದು ಕೂತ್ಕೊಂಡ್ರಲ್ಲ.
ನೋಡಿ ಹೆಂಗೆ. ಇನ್ನೊಂದು ಸೀರೆ ಕೊಡಪ್ಪ ಇಲ್ಲಿ ತಯಾರು. ಹಾಂ ಮಾಡಿ, ಯಾವ ಮಾಡು. ಕಲ್ಲರು ತುಂಬ ಇಲ್ಲ ಇಲ್ಲ ವೈಟು. ಅಮ್ಮ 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 ಅಮ್ಮ, ಈ ಕೆಲಸ ಮಾತ್ರ ಮಾಡಬೇಡಮ್ಮ, ಬೇಜಾರು.
ನಾವು ದೊಡ್ಡವ್ರು ಮಾಡ್ಬಾರ್ದು, ಮಕ್ಳಿಗೆ ಕೊಡ್ಬೇಕು.
ಆ ಥರ ಅದು ಬೇಕಾದ್ರೆ ಆಶೀರ್ವಾದ ಮಾಡು ಮಮ್ಮಿ, ಇದೆಲ್ಲ ಮಾಡಬೇಡ ಮಮ್ಮಿ. ಇನ್ನೊಂದ್ಸರಿ ಬಂದು ದಯವಿಟ್ಟು ಮಾಡಬೇಡ ಹಂಗೆ, ದಯವಿಟ್ಟು ಮಾಡಬೇಡ, ಬೇಜಾರಾಗುತ್ತೆ ನಂಗೆ ಅವಾಗ. ಯಾಕಂದ್ರೆ ಎರಡು ಓ ಆಯ್ತು.
ಏನ್ ಮಾಡಲ್ಲ ಸ್ವಾಮಿ, ಏನ್ ಮಾಡಲ್ಲ.
ಬೋಳೆ ಮಗನೇ, ಬೋಳೆ ಮಗನೇ. ಅಲ್ಲಿ ಮೈಕ್ ಅಲ್ಲಿ ಹೋಗಕ್ಕಾಗಲ್ಲ ಕಣ ಈಗ. ಅಲ್ಲಿ ಪ್ರಸಾದ ಕೊಡ್ತೀವಿ, ಮಳೆ ಬರುತ್ತೆ, ನೆಂದೋಗ್ಬಿಡ್ತೀರಾ. ನಾನು ಎಲ್ಲ ಕಡೆ ಸ್ವಾಮಿಯರು ಮುಟ್ಟಂಗೆ ಅಲ್ಲಿ ನೀವು ನನ್ನ ಎಳೆದಾಡ್ರಿ ಇಲ್ದೋಗೋದು ನಾನು.
ಬಾರ ಎಲ್ಲೇ ಬಾ ಪವಿತ್ರ, ಹೊಟ್ಟೋಯ್ತಾರ ಅವರು.
ಎಲ್ಲೂ ಹೋಗಲ್ಲ, ಪ್ರಸಾದ ಕೊಡ್ತೀನಿ,
ಪ್ರತಿಯೊಬ್ಬರು ಸಮಾಧಾನವಾಗಿರಿ.
ಎಲ್ಲೂ ಹೋಗಲ್ಲ.
ಗುರುಗಳು ನಿಮ್ಮನ್ನ ಮಾತಾಡ್ಸಕ್ಕೆ, ನಿಮ್ಮನ್ನ ನೋಡಕ್ಕೆ ಬಂದಿದ್ದಾರೆ. ಫಸ್ಟ್ ಅನ್ನ ಪ್ರಸಾದ ಕೊಡ್ತಾರೆ, ಆಮೇಲೆ ಎಲ್ಲಾರನ್ನ ಮಾತಾಡ್ತಾರೆ. ಸಮಾಧಾನವಾಗಿರಿ.
ಅಲ್ಲಿ ಪ್ರಸಾದ ಕೊಟ್ಟು ಮಾತಾಡೋದಲ್ವಾ, ಮಳೆ ಬರ್ತಾ ಇದೆಯಲ್ವಾ, ಜನರಿಗೆಲ್ಲ ಸೈಟ್ ಆಗ್ತಿಲ್ಲ ಅಂದ್ರೆ ಯಾರು ಲೈವಲ್ಲಿ ಹಾಕ್ತಾರೆ. ಸುಮ್ಮನಿರು, ಒಳ್ಳೇದಾಗಲಿ. ಫಸ್ಟ್ ಒಂದು ಕೆಲಸ ಮಾಡೋಣ, ಸೈಟು ಆಸ್ತಿ ಆಮೇಲೆ ಮಾಡೋಣ.
ಜಮೀನು.
ಜಮೀನಾ ಅವ್ರ ವ್ಯಾಪಾರ ಆಗಲ್ಲ ನಂಗೆ ಬರೆಯವ. ಹೇಳಿ.
ಎಲ್ಲರೂ ಬಂದು ಕಿಡ್ನಿ ಎಲ್ಲ ಹೇಳ್ತೀನಿ ಅಂತ ಕಿಡ್ನಿ ನೋಡಿ ಈಗ ಯಾರು ನೀವು ಊಟ ಮಾಡಿ ಚೆನ್ನಾಗಿದೆ ಊಟ ಊಟ ತಿಂದು ನೋಡಿ ಅವರೇ ಕಿಡ್ನಿ ಫೇಲ್ ಆದ್ರೆ ಅವ್ರು ರೆಡಿ ಮಾಡಿದ್ ನಾನು. ಅಥವಾ ಬಿಲ್ಡಿಂಗ್ ಮಾಡ್ಯಾರ ಕಣ್ಣು ಬಂದಿರೋರು ಅಥವಾ ಮಾತಾಡ್ಲಿಲ್ಲ ಅಲ್ಲಿ ಒಳಗೆ ಕೂತಾನೆ ಎಲ್ಲ ಇದೆ ನೋಡಿ ಒಂದ್ಸರಿ ಹೇಳ್ತೀನಿ ಏನೇ ಮಾಡ್ಬೇಕು ಅಂತ. ಮಮ್ಮಿ, ಏ ಮಮ್ಮಿ, ಅವ್ವ ತಾಯಿ ದೊಡ್ಡರೆಲ್ಲ ಖಾಲಿ ಬೀಳ್ಬಾರ್ದು ಅಂತ ನನ್ನ ಭಾವನೆ. ಸಣ್ಣ ಸಣ್ಣ ಮಕ್ಕಳು ಬೀಳಿ. ಏ ಸೈಡಿ ಬರ್ರಲ್ಲಿ, ಏ ಸಮೀರ್ ಬಂದ್ರು, ಸಮೀರ್ ಬಂದ್ರು, ಸಮೀರ್ ಬಂದ್ರು, ಸಮೀರ್ ಬಂದ್ರು. ಬಿಡೋದಲ್ಲ, ಏನ್ ಮಾಡೋಣ? ಏ ಸ್ವಾಮಿ ಬರ್ತಾರೆ ಕಣಲ್ಲಿ. ಯಪ್ಪ, ಯಾರ್ಯಾರು ಬರ್ತೀರಲ್ಲ 50,000 ಕೊಡ್ರಿ. ಏ ಸ್ವಾಮಿ ಬಂದ್ರು, ಸ್ವಾಮಿ ಬಂದ್ರು, ಎಲ್ರು ಸ್ವಾಮಿ ಬಂದ್ರು. ನೀನೇ ಮುಟ್ಟಿ ಆಶೀರ್ವಾದ ಮಾಡಿ ಸ್ವಾಮಿ ಅಂತೀಯ, ಮುಟ್ಟಿ ಮುಗೀತಲ್ಲ.
ಅಮ್ಮ ಬರ್ರಿ, ಕೆಳ ಬರ್ರಿ, ಬರ್ತಾರೆ ಬನ್ನಿ, ಸೈಡ್ ಬಿಡಿ ಅವ್ರಿಗೆ.
ಅಪ್ಪ ಮುಗಿದು ಬಿದ್ಬಿಟ್ಟು ಹಿಂದಡೆ ಬಿದ್ದಿ, ಹಿಂದಡೆ ಬಿದ್ದಿ ನೂಗ್ತಾರೆ. ಹಿಂದೆ ಡೌನ್ ಇದೆ ಕಣಮ್ಮ ತಂಗಿ.
ಅಮ್ಮ ಕೆಳ ಬನ್ನಿ, ಬರ್ತಾರೆ ಮಕ್ಕಳು ಬನ್ನಿ ಕೆಳಗೆ ಬನ್ನಿ, ಕೆಳ ಬನ್ನಿ,
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಎಲ್ಲ ಕೆಳಗ್ ಬರ್ರಿ, ಎಲ್ಲ ಕೆಳಗ್ ಲೈನ್ ಮಾಡ್ಕೊಳ್ರಿ.
ಬನ್ನಿ ಕೆಳ ಬನ್ನಿ, ಕೆಳಗ್ ಬಾ, ಬನ್ನಿ ಕೆಳ ಹೋಗಿ
ಅದಾ ಬಾ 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 ಬಾ, ನಿಂಗೆ ಕೂತ್ಕೊಳಕ್ಕಾಗಲ್ಲ, ಬರ ಮುಟ್ತೀನಿ ನಡಿ.
ಬರ್ರಿ ಬರ್ರಿ.
ಬ್ಯಾಡ್ ಮಾಡ್ತಾರೆ.
ಕೆಳ ಬರ್ತಾರೆ ಬನ್ನಿ, ಬರ್ತಾರೆ ಬನ್ನಿ, ಕೆಳ ಬರ್ತಾರೆ ಬನ್ನಿ, ಕಡೆಗೆ ಜಾಗ ಬಿಡಿ ಅವ್ರಿಗೆ ಬರಕ್ಕೆ ಕಡೆಗೆ ಬನ್ನಿ. ಡೌನ್ ಇದೆ, ಹುಷಾರಲ್ಲಿ ಮಗು ಇಟ್ಕೊಂಡಾರ.
ಹಾ ಹೇಳಮ್ಮ.
ನೀರ್ ಕುಡಿತಿರ್ಲಿಲ್ಲ, ಬದುಕ್ತಾಳ ಇಲ್ಲ ಅನ್ನೋ ಪೇಷಂಟಿಗೆ ಪೇಷಂಟ ಇಲ್ಲ ಉಳ್ದಾಳ ಇಲ್ಲ ಅಂತ ಬಾಯಿ ಹತ್ರ ಹೋಗಿ ನೋಡಿದ್ರು ಸ್ವಲ್ಪ ನಿಧಾನಕ್ಕೆ ಉಸಿರಾಡೋಳು.
ಹಾ
ನನಗೆ ಫಸ್ಟಿಂದ ಸೊಂಟ ನೋವಿತ್ತು, ನಂಗೊಂದ್ ಸ್ವಲ್ಪ ಸೊಂಟ ನೋವು ಕಮ್ಮಿ ಆಗಿತ್ತು. ಅವಳಿಗೆ ನೋಡಿ ನನಗೆ ಅವಳು ಉಳಿಯಲ್ಲ ಅನ್ನೋ ಅಷ್ಟು ಪರಿಸ್ಥಿತಿ ಕೆಟ್ಟಾಗೆ ಇತ್ತು.
ಇವರು ಇವರು ಇವರಂತೆ.
ಹೌದು, 5 ಜನ ಅಕ್ಕ ತಂಗಿ ಅಷ್ಟೇ, ಅಣ್ಣ ತಮ್ಮಂದಿರಿಲ್ಲ.
ಹಾ ಹ್ಞೂ
ಇವಳು ನಮ್ಮಮ್ಮ, ಅವ್ರಿಗೆ ಚಿಕ್ಕಮ್ಮ ಆಗ್ಬೇಕು, ನಮ್ಮ ಅಪ್ಪಗೆ ಇಬ್ರೇ ಅಂತಿರು.
ಹ್ಞೂ ಹಾಂ
ನಾನು ಭೇದ ಭಾವ ಮಾಡಲ್ಲ, ಯಾರೇ ಅಕ್ಕ ತಂಗಿ ಇದ್ರು ಎಲ್ಲ ನಂದು ಅಂತ ನೋಡ್ತೀನಿ, ಅವರು ಹಂಗೆ ನೋಡ್ಕೊಂತಾರೆ. ಅವ್ಳು ಬದುಕತ್ತಾಳೆ ಅನ್ನೋದು ನನಗೆ ಭರವಸೆ ಇದ್ದಿಲ್ಲ, ರಕ್ತ ಕಮ್ಮಿ ಆಗ್ಬಿಟ್ಟಿದೆ ಅಂತ. ಆಮೇಲೆ ಅವಳು ಮಂಚದ ಮೇಲೆ ಕುತ್ಕೊಂಡು ನಾನು ಅಲ್ಲಿಂದ ಬಂದೆ. ರಾಗಿ ಗಂಜಿ ಕುಡಿತಾಳೆ. ನಮ್ಮ ಮನೇಲಿ ಹಿಟ್ಟಿಲ್ದಾಗ ಪಕ್ಕದ ಮನೇಲಿ ಬರ್ತಾ ಬರ್ತಾ ಕೆಲ್ಸತೀನಿ, ನನಗೆ ಗಾರೆ ಕೆಲಸ ಮಾಡ್ತೀನಿ.
ಹ್ಞೂ
ಇಬ್ರು ಮಕ್ಳು ನನಗೆ, ಮಗಳಿಗೆ ರೀಸೆಂಟಾಗಿ ಮದುವೆ ಮಾಡಿದೀವಿ ದೇವಸ್ಥಾನದಲ್ಲೇ, ಇಷ್ಟಪಟ್ಟಿದ್ದು ಹುಡ್ಗನ್ ಜೊತೆಗೆ.
ಹ್ಞೂ ಹ್ಞೂ
ಮಗ ಡಿಗ್ರಿ ಓದ್ತಾ ಇದ್ದಾನೆ. ಅಮ್ಮಂಗೆ ನಾನೇ ಇಟ್ಕೊಂಡು ಸಾಕ್ತಾ ಇದ್ದೀನಿ. ಅಣ್ಣ ತಮ್ಮದಿರ್ ಮಕ್ಳಿದ್ರು ಯಾರು ನೋಡ್ಕೊಂಡೆಲ್ಲ. ನಾನು ಮದುವೆ ಆದಾಗ್ಲಿಂದ ತಾಯಿ ನಾನೇ ಸಾಕ್ತಾ ಇದ್ದೀನಿ.
ಹ್ಞೂ
ನಮ್ಮ ಅಕ್ಕ ಉಳಿಯಲ್ಲ ಅನ್ನೋದು ನನಗೆ ಒಂದಷ್ಟು ಕಷ್ಟ ಆಗ್ಬಿಟ್ಟಿತ್ತು. 5 ಜನದಲ್ಲಿ ಒಬ್ಳಿಲ್ದಕ್ಕಾಗ್ಬಿಡ್ತಾಳೇನೋ, ಅವಳಕ್ಕಿಂತ ದೊಡ್ಡವರೆಲ್ಲ ಚೆನ್ನಾಗಿದ್ದಾರೆ ಅನ್ಕೊಂಡು ಕಷ್ಟ ಅನ್ನಿಸ್ತಿತ್ತು ಮನ್ಸಿಗೆ.
ಅಣ್ಣ ತಮ್ಮ ಕೇಸ್ ಹಾಕೊಂಡು ಸಾಯ್ತೀರಿ, ಚಿಕ್ಕಪ್ಪನ ಮಕ್ಕಳು ಕಡ್ದಾಡ್ತೀರಿ, ಸ್ವಂತ ಅಣ್ಣ ತಮ್ಮಗಳೇ ಒಬ್ರೊಬ್ರು ಮನೆ ಹಾಳು ಮಾಡ್ಕೊಂತೀರಿ. ನೋಡಿ ಚಿಕ್ಕಮ್ಮನ್ನ ಚಿಕ್ಕಮ್ಮಂತ ಮಗಳನ್ನ ಹೆಂಗೆ ನೋಡ್ಕೊಂಡಂತ ತಾಯಿ ತಂಗಿ. ನಿಜ ಒಂದ್ಸರಿ ತಾಯಿಗೆ ಅಮ್ಮ ಸೀರೆ ಅವ್ರಿಗೆ ಕೊಡೋಕ್ಕಿಂತ ನಿಮಗೆ ಕೊಟ್ಬಿಡ್ತೀನಿ ತಂಗಿ, ಇಲ್ಲೊಂದು ಈ ತಂಗಿ ಕೊಡ್ತೀನಿ ಒಂದ್ಸರಿ ಕ್ಲಾಸ್ ಕೊಡೋಣ, ಒಂದ್ಸರಿ ಒಂದ್ಸರಿ ಕೊಡೋಣ. ಯಾಕೆಂದ್ರೆ ಭಾಳ ಖುಷಿಯಾದ ಇಷ್ಟ ಅವ್ರು ಹೇಳಿತ್ತು ಹುಷಾರಾಯ್ತು ಅಂತ ಸ್ಟೋರಿ ಹಳೇದು. ನಾನು ಸಾಕಷ್ಟು ಜನ ಹುಷಾರಾದ ಕಂಡಿದ್ದೀನಿ. ಬಟ್ ಅವ್ರು ಹೇಳೋದ ರೀತಿ ಏನಿತ್ತು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, 5 ಜನದಲ್ಲಿ ಒಬ್ಬರು ಹೋಗ್ತಿದ್ರು ಈ.